ವರ್ಣಿಸುವಾಗ, ಶ್ರೀಮಾತೆಯವರನ್ನ ಡಿಸ್ಕ್ರೈಬ್ ಮಾಡುವಾಗ, ಶ್ರೀಮಾತೆ has been personified as compassion. ಅಮ್ಮ, ನೀನು ಯಾರು? You are full of compassion. Compassion ಅಂದ್ರೆ ಕರುಣೆ. ನೀನು ಅಂದ್ರೆ ಕರುಣಾಪೂರ್ಣ ವ್ಯಕ್ತಿತ್ವ. ಕರುಣಾಪೂರ್ಣ ವ್ಯಕ್ತಿತ್ವ ಅಂತಂದ್ರೆ ನೀನು. ಅಂತಹ ನಿನ್ನಲ್ಲಿ, ಅಂತಹ ಜಗನ್ಮಾತೆಯಾದ ನಿನ್ನಲ್ಲಿ, ಅಂತಹ ಪರಮೇಶ್ವರಿಯಾದ ನಿನ್ನಲ್ಲಿ, ಅಂತಹ ಆದ್ಯಾಶಕ್ತಿಯಾದ ನಿನ್ನಲ್ಲಿ ನಾನು ಶರಣಾಗ್ತೇನೆ, ನನ್ನನ್ನು ಉದ್ಧರಿಸು ಅನ್ನುವಂತಹದ್ದು ಈ ಶ್ಲೋಕದಲ್ಲಿ ಅಭಿವ್ಯಕ್ತಗೊಳ್ತಾ ಇದೆ. ಇನ್ನು ದೇವಿ ಮಹಾತ್ಮ್ಯದಲ್ಲಿ ಜಗನ್ಮಾತೆಯ ವರ್ಣನೆಯನ್ನ ಮಾಡ್ತಾ ಹೀಗೆ ವರ್ಣಿಸಲ್ಪಟ್ಟಿದೆ. ಅಮ್ಮ, ನೀನು ಯಾರು? ನಿನ್ನನ್ನು ನಾನು ಹೇಗಂತ ಗ್ರಹಿಸ್ಲಿ? ನಿನ್ನನ್ನು ನಾನು ಹೇಗೆ ತಾನೇ ಅರ್ಥ ಮಾಡ್ಕೊಳ್ಳಿ ಅನ್ನೋದಕ್ಕೆ ಹೀಗೆ ವರ್ಣಿಸಲ್ಪಟ್ಟಿದೆ ದೇವಿ ಮಹಾತ್ಮ್ಯದಲ್ಲಿ. All forms of the knowledge are the aspects of three, and all women through the world are of the same forms ಅಂತ. ಜಗತ್ತಿನ ಎಲ್ಲಾ ಜೀವಿಗಳನ್ನ ಮೂರು ರೀತಿಯಲ್ಲಿ ವಿಭಜನೆ ಮಾಡಿ ನೋಡೋದಾಯ್ತು ಅಂತಂದ್ರೆ, ಅಮ್ಮ, ಹೇಗೆ ನಿನ್ನನ್ನು ವಿಭಜನೆ ಮಾಡೋಕ್ಕಾಗತ್ತೆ? ಯಾಕೆ? ಎಲ್ಲವೂ ನೀನೇ ಆಗಿದೆಯಾ. ಎಲ್ಲ ರೂಪದಲ್ಲೂ ಜಗನ್ಮಾತೆಯಾದ ನೀನೇ ಅಭಿವ್ಯಕ್ತಗೊಳ್ತಿದೆಯಲ್ಲ, ಹಾಗಾಗಿ ನೀನೇ ಎಲ್ಲವೂ ಆಗಿದ್ದೀಯ. ನಿನ್ನ ರೂಪ ಮಾತ್ರ ಎಲ್ಲರ ಮೂಲಕವೂ, ಎಲ್ಲ ಸ್ತ್ರೀಯರ ಮೂಲಕವೂ ಅಭಿವ್ಯಕ್ತಗೊಳ್ತಾ ಇದೆ. ಅಂತಹ ಸ್ತ್ರೀಗೆ, ಅಂತಹ ಜಗನ್ಮಾತೆಯ ರೂಪವಾದಂತಹ ನಿನಗೆ ನಾನು ಪುನಃ ಪುನಃ ನಮಸ್ಕಾರ ಮಾಡ್ತೇನೆ ಅಂತ ದೇವಿ ಮಹಾತ್ಮ್ಯದಲ್ಲಿ ಜಗನ್ಮಾತೆಯನ್ನ ಹೀಗೆ ವರ್ಣಿಸಲ್ಪಟ್ಟಿದೆ. ಇನ್ನು ಲಲಿತಾ ಸಹಸ್ರನಾಮ ಇರಬಹುದು, ದೇವಿ ಸ್ತುತಿಯನ್ನ ಗಮನಿಸೋದಾದ್ರೆ ಅದರಲ್ಲಿ ಇನ್ನೂ ಸರಳೀಕರಿಸ್ತಾ ಜಗನ್ಮಾತೆ ಅಂದ್ರೆ ಯಾರು? ಜಗನ್ಮಾತೆಯನ್ನು ಬಿಡೋಣ, ಅಮ್ಮ ನೀನು ಯಾರು? ಅಮ್ಮನ್ನ ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ ಹೀಗೆ ಹೇಳ್ತಾರೆ. ತ್ವಯೈತದ್ಧಾರ್ಯತೆ ನಿತ್ಯಂ, ತ್ವಯೈತತ್ ಸೃಜ್ಯತೆ ಗಿರಿಂ, ತ್ವಯೈತತ್ ಪಾಲ್ಯತೆ ನಿತ್ಯಂ. ಎಲ್ಲವೂ ನೀನೇ ಆಗಿದ್ಯಾ, ನೀನೇ ಎಲ್ಲವನ್ನ ಸೃಜಿಸ್ತಾ ಇದೀಯಾ, ನೀನೇ ಎಲ್ಲರನ್ನ ಪಾಲಿಸ್ತಾ ಇದೀಯಾ. ಎಲ್ಲಿ ದುಷ್ಟರಿದ್ದಾರೋ ಅದನ್ನ ಸಂಹಾರ ಮಾಡಿ ಅವ್ರಿಗೂ ಕೂಡ ಮುಕ್ತಿಯನ್ನ ನೀನೇ ಕೊಡ್ತಿದ್ಯಲ್ಲ. ಜಗತ್ತಿನ ಪ್ರತಿಯೊಂದು ಕಣದಲ್ಲೂ, ಜಗತ್ತಿನ ಎಲ್ಲದರ ಮೇಲೂ ನಿನ್ನ ಕರುಣೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಚಾಚ್ಕೊಂಡ್ಬಿಟ್ಟಿದೆ ಅಂತಂದ್ರೆ, ತ್ವಯೈತತ್ ಸೃಜ್ಯತೆ ಗಿರಿಂ ತ್ವಯೈತತ್ ಪಾಲ್ಯತೆ ನಿತ್ಯಂ ತ್ವಮಸ್ಯಂತೆ ಚ ಸರ್ವದಾ. ಅಮ್ಮ, ಎಲ್ಲವೂ ನೀನೇ ಆಗ್ಬಿಟ್ಟಿದ್ಯಾ. ಅಮ್ಮ ಅನ್ನುವಂಥ ಪದವನ್ನ ಬಿಟ್ಟು, ತಾಯ ಮಧುರ ನಾಮ ಅಂತ ಏನು ನನ್ನ ಜನನಿಯಲ್ಲಿ ನೋಡ್ತೀವಿ, ಅಮ್ಮ ಅನ್ನೋದನ್ನ ಬಿಟ್ಟು ಬೇರೆ ಇನ್ನೇನ್ ತಾನೇ ನನ್ನನ್ನು ಕರೀಲಿ? ಅಮ್ಮ ಅನ್ನುವಂಥ ಪದವನ್ನ ಬಿಟ್ಟು ಬೇರೆ ಹೇಗೆ ತಾನೇ ನನ್ನ ನಿನ್ನನ್ನು ವರ್ಣಿಸ್ಲಿ? ಅಮ್ಮ ಅಂತ ಹೇಳುವಷ್ಟರಲ್ಲೇ ನಾನು ಮಂತ್ರ ಮುಗ್ಧನಾಗ್ಬಿಡ್ತೇನಲ್ಲ. ಜಗನ್ಮಾತೆ ಅಂತ ಕರೆಯುವಷ್ಟು ನನ್ನಲ್ಲಿ ಶಕ್ತಿ ಇಲ್ಲ. ಅಮ್ಮ ಅನ್ನೋಷ್ಟರಲ್ಲೇ ನೀನು ನನ್ನನ್ನು ಮೂಕ ವಿಸ್ಮಿತನನ್ನಾಗಿ ಮಾಡಿಸ್ತಿದ್ಯಲ್ಲ ಅಮ್ಮ, ಇನ್ ಹೇಗೆ ತಾನೇ ನಿನ್ನನ್ನು ವರ್ಣಿಸ್ಲಿ? ನಿನ್ನ ಕರುಣಾಪೂರ್ಣ ವ್ಯಕ್ತಿತ್ವ ಅದು ಎಷ್ಟರ ಮಟ್ಟಿಗಿದೆ ಅಂತಂದ್ರೆ, ಕೇವಲ ಮನುಷ್ಯರಿಗೆ ಮಾತ್ರ ಸೀಮಿತವಲ್ದಲೆ, ಮಾನವ ಕೋಟಿಗೆ ಮಾತ್ರ ಸೀಮಿತವಲ್ದಲೆ ಎಲ್ಲರ ಕಡೆಗೂ ಅದೇ ದಯೆಯನ್ನು ಹರಿಸ್ತಾ ಇದೆಯಲ್ಲ ಅಮ್ಮ, ನಿನ್ನ ಪ್ರೀತಿಯನ್ನ ನಾನು ಮರೆಯೋದಕ್ಕಾದ್ರೂ ಸಾಧ್ಯವೇನು? ಶ್ರೀಮಾತೆಯವರು ಎಷ್ಟು ಅವರಲ್ಲಿ ಕರುಣಾಪೂರ್ಣ ವ್ಯಕ್ತಿತ್ವ ಇತ್ತು ಅನ್ನೋದಕ್ಕೆ ಶ್ರೀಮಾತೆ ಹೇಳ್ತಾರೆ.